ಜೋಯಿಡಾ ತಾಲೂಕಿನ ಅವರ್ಲಿಯಲ್ಲಿ ನಿರ್ಮಾಣವಾದ ನೂತನ ಸೇತುವೆಯನ್ನು ಶಾಸಕ ಆರ್.ವಿ. ದೇಶಪಾಂಡೆ ಉದ್ಘಾಟಿಸಿದರು.
ಜೋಯಿಡಾ ತಾಲೂಕಿನ ಆವರ್ಲಿಯಲ್ಲಿ ನೂತನವಾಗಿ ಲೋಕೋಪಯೋಗಿ ಇಲಾಖೆಯಿಂದ 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಸೇತುವೆ ಹಾಗೂ ನೂತನವಾಗಿ ನಿರ್ಮಾಣವಾದ ಪ್ರಾಥಮಿಕ ಶಾಲಾ ಕಟ್ಟಡವನ್ನು ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸೇತುವೆ ಕಾಮಗಾರಿ ಬಗ್ಗೆ ಹಾಗೂ ಶಾಲಾ ಕಾಮಗಾರಿ ಸರಿಯಾಗಿ ಆಗಿದೆಯಾ ಎಂದು ಸ್ಥಳೀಯ ಜನರಲ್ಲಿ ವಿಚಾರಿಸಿದರು. ಉಳುವೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮುಕಾಶಿ ಮಾತನಾಡಿ, ಸೇತುವೆ ಹಾಳಾದ ಕಾರಣ ನಂದಿಗದ್ದ ಹಾಗೂ ಉಳವಿ ಗ್ರಾಮದ ಜನರಿಗೆ ಸಾಕಷ್ಟು ತೊಂದರೆಯಾಗಿತ್ತು. ಬಸ್ ಹಾಗೂ ವಾಹನ ಸಂಪರ್ಕ ಕಡಿತವಾಗಿತ್ತು. ಈ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಆರ್.ವಿ. ದೇಶಪಾಂಡೆ ಅವರು ಹಣ ಮಂಜೂರು ಮಾಡಿ ಸೇತುವೆ ಕೆಲಸ ವೇಗವಾಗಿ ಮುಗಿಸುವಂತೆ ಮಾಡಿದ್ದಾರೆ. ನಂದಿಗದ್ದ ಮತ್ತು ಉಳುವೆ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಆಗಿವೆ ಎಂದು ಹೇಳಿದರು.
ಆಗಿ ಬಹಳ ತೊಂದರೆ. ಎಲ್ಲ ವೆಹಿಕಲ್ಗಳು ಹಿಂಗ ಕುಂಬಾಡ ಬಂದು ಯರ್ಮುಖ ಗುಂದಕ್ಕೆ ಬರಬೇಕಾಗಿತ್ತು. ಉಳವಿ ಜನಕ್ಕೆ ಪಾದ ಭಕ್ತಾದಿಗಳಿಗೂ ಬಹಳ ತೊಂದರೆ ಆಗಿತ್ತು. ಸಾಹೇಬರಿಗೆ ಇದು ಮನಗಂಡು ಕೂಡಲೇ ಅವರು ವಿಶೇಷವಾಗಿ ಇದಕ್ಕೆ 75 ಲಕ್ಷ ರೂಪಾಯಿಗಳನ್ನ ಅನುದಾನವನ್ನ ಮಂಜೂರಿ ಮಾಡ್ಕೊಂಡು ಬಂದು ಕೇವಲ ಒಂದು 5ರಿಂದ 6 ತಿಂಗಳಲ್ಲಿ ಈ ಬ್ರಿಡ್ಜ್ ಅದು ಅಣಿಯಾಗಿ ಇವತ್ತು ಎಲ್ಲ ವೆಹಿಕಲ್ಗಳಿಗೆ, ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಿ ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವರಿಗೆ ಉಳವಿ ಗ್ರಾಮ ಪಂಚಾಯತಿ ಮತ್ತು ನಂದಿಗದ್ದೆ ಗ್ರಾಮ ಪಂಚಾಯತಿ ಸಮಸ್ತ ಗ್ರಾಮಸ್ಥರಿಂದ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಶಾಸಕರಿಗೆ ಮತ್ತು ಸೇತುವೆ ನಿರ್ಮಾಣ ಮಾಡಿದ ಗುತ್ತಿಗೆದಾರ ಮಂಗೇಶ್ ಕಾಮತ್ ಅವರಿಗೆ ಊರಿನ ಗ್ರಾಮಸ್ಥರು ಅಭಿನಂದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ಇಒ ಆನಂದ ಬಡಕುದ್ರಿ, ಕೆಪಿಸಿಸಿ ಸದಸ್ಯರಾದ ಸದಾನಂದ ದಬ್ಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಲೋಕೋಪಯೋಗಿ ಇಲಾಖೆ ಎಂಜಿನಿಯರ್ಗಳಾದ ಶಿವಪ್ರಕಾಶ್ ಮತ್ತು ಅರುಣ್ ಕುಮಾರ್, ಊರಿನ ಗ್ರಾಮಸ್ಥರು ಇದ್ದರು. Canara plus news, Joida.